ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಾವು ಒಂದನೇ ಪದ್ಯವನ್ನು ಮಾಡೋಣ. ಸೊ ನಿಮ್ಮ ಪಠ್ಯಪುಸ್ತಕದಲ್ಲಿ ಪುಟ ಸಂಖ್ಯೆ 7 ಆಯ್ತಾ? ಅದರಲ್ಲಿ ಮೊದಲನೇ ಪದ್ಯ ಬಣ್ಣದ ಹಕ್ಕಿ. ಸೊ ಯಾವುದರ ಬಗ್ಗೆ ಪದ್ಯ ಕೊಟ್ಟಿದ್ದಾರೆ? ಹಕ್ಕಿಯ ಬಗ್ಗೆ. ನೀವೆಲ್ಲ ಹಕ್ಕಿ ಅಥವಾ ಪಕ್ಷಿ ಅಂತ ಹೇಳ್ತೇವೆ. ಪಕ್ಷಿಯನ್ನ ನೋಡಿರ್ತೀರಲ್ವಾ? ಸೊ ಬೇರೆ ಬೇರೆ ಬಣ್ಣದ ಪಕ್ಷಿ ಇರ್ತದೆ, ಬೇರೆ ಬೇರೆ ರೀತಿಯ ಪಕ್ಷಿ ಇರ್ತದೆ. ಹಾಗಾಗಿ ನಮಗೆ ಪಕ್ಷಿಯನ್ನ ನೋಡ್ಲಿಕ್ಕೆ, ಅದರ ಕೂಗುದನ್ನ ಕೇಳಲಿಕ್ಕೆ ಎಲ್ಲ ಬಹಳ ಇಷ್ಟ ಇರ್ತದೆ. ಸೊ ಈ ಪದ್ಯ ಯಾವುದ್ರ ಬಗ್ಗೆ ಕೊಟ್ಟಿದ್ದಾರೆ ಅಂದ್ರೆ ಬಣ್ಣದ ಹಕ್ಕಿ. ಯಾವ ತರ ಇದೆ ಹಕ್ಕಿ? ಬಣ್ಣ ಬಣ್ಣದ ರೀತಿಯಲ್ಲಿದೆ. ಸೊ ಮೊದಲಿಗೆ ಓದ್ತೇನೆ, ಆಮೇಲೆ ವಿವರಿಸ್ತೇನೆ. ಪಾಠ 1, ಬಣ್ಣದ ಹಕ್ಕಿ ಪದ್ಯ. ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ ಹಾರುವ ಹಕ್ಕಿ, ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ ಹಾರುವ ಹಕ್ಕಿ. ಗೆಳೆಯರು ಆಡಲು ಯಾರೂ ಇಲ್ಲ, ಕಳೆಯುವುದೆಂತು ವೇಳೆಯನೆಲ್ಲ. ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾರಲು ಕಲಿಸು. ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ. ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು. ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನು ಕೊಡಿಸುವೆನು. ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ. ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು, ನೆತ್ತಿಯ ಮೇಲೆ ಜುಟ್ಟನು ಹಚ್ಚು, ಮೆಲ್ಲನೆ ಮೇಲೆ ಹಾರಲು ಹಚ್ಚು. ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ. ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ, ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾರುತ್ತ ಹಾಡುತ್ತ ನಲಿಯುವ ಬಾ. ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ ಹಾರುವ ಹಕ್ಕಿ, ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ. ಈ ಪದ್ಯವನ್ನು ಬರೆದವರು ಸಿ.ಫ. ಕಟ್ಟಿಮನಿ ಅಂತ. ಸೊ ಏನ್ ಹೇಳಿದ್ದಾರೆ ಮೊದಲನೇ ಪದ್ಯದಲ್ಲಿ? ಬಾರಲೆ ಹಕ್ಕಿ. ಇಲ್ಲಿ ಕಾಣಿಸ್ತದಲ್ಲ ಪುಸ್ತಕದಲ್ಲಿ, ಈ ಮಗು ಈ ಹಕ್ಕಿಯನ್ನ ಕರಿತಾ ಇದೆ. ಏನಂತ? ಮರದ ಮೇಲೆ ಕುಳಿತಿರುವ ಹಕ್ಕಿಯನ್ನ ಕರಿತಾ ಇದೆ. ಬಾರಲೆ ಹಕ್ಕಿ, ಬಾ ಹಕ್ಕಿ. ಹಕ್ಕಿ ಯಾವ ತರ ಇದೆ ಅಂತೆ? ಬಣ್ಣದ ಹಕ್ಕಿ, ಬಣ್ಣ ಬಣ್ಣದ ಹಕ್ಕಿ, ನೀನು ಬಾ, ಕೆಳಗ್ ಬಾ, ನನ್ನ ಹತ್ರ ಬಾ. ಆಮೇಲೆ ಬಾರಲೆ ಹಕ್ಕಿ, ಹಾರುವ ಹಕ್ಕಿ. ಹಕ್ಕಿ ಹೇಗಿರ್ತದೆ? ಹಾರ್ತದೆ ಅಲ್ವಾ? ಹಾರ್ತಾ ಇರ್ತದೆ. ಹಾಗಾಗಿ ಇಲ್ಲಿ ಕರೀತಾಳೆ ಅವಳು, ಬಾರಲೆ ಹಕ್ಕಿ ನನ್ನ ಹತ್ರ ಬಾ, ಹಾರುವ ಹಕ್ಕಿ ನನ್ನ ಹತ್ರ ಬಾ. ಆಮೇಲೆ ಫಸ್ಟ್ ಪ್ಯಾರದಲ್ಲಿ ಕೊಟ್ಟಿದ್ದಾರೆ, ಗೆಳೆಯರು ಆಡಲು ಯಾರೂ ಇಲ್ಲ. ಯಾಕೆ ನೀ ನನ್ನ ಹತ್ರ ಬರ್ಬೇಕು? ನನ್ನ ಹತ್ರ ಈಗ ಗೆಳೆಯರು, ಗೆಳೆಯರು ಅಂದ್ರೆ ಕನ್ನಡದಲ್ಲಿ ಫ್ರೆಂಡ್ಸ್ ಅಂತ ಆಯ್ತಾ? ಸೊ ನನಗೀಗ ಆಟ ಆಡ್ಲಿಕ್ಕೆ ಯಾರೂ ಇಲ್ಲ, ನನ್ನ ಜೊತೆ ಗೆಳೆಯರು ಆಡಲು ಯಾರೂ ಇಲ್ಲ. ಕಳೆಯುವುದೆಂತು ವೇಳೆಯನ್ನೆಲ್ಲ. ವೇಳೆ ಅಂತ ಹೇಳಿದ್ರೆ ಸಮಯ ಅಥವಾ ಟೈಮ್.
ಕಳೆಯುವುದೆಂತು, ಕಳೆಯುವುದು ಅಂದ್ರೆ, ಕಳೆಯುವುದೆಂತು ಅಂದ್ರೆ ಹೇಗೆ ಕಳೆಯುವುದು ನನ್ನ ಸಮಯ? ನನಗೆ ಆಟ ಆಡ್ಲಿಕ್ಕೆ ಗೆಳೆಯರು ಇಲ್ಲ ಈಗ, ಹೇಗೆ ನಾನು ಟೈಮ್ ಸ್ಪೆಂಡ್ ಮಾಡುದು, ಹೇಗೆ ಕಳೆಯುವುದು ವೇಳೆಯನ್ನೆಲ್ಲ? ಬಾಬಾ ನನಗೂ ಹಾಡಲು ಕಲಿಸು. ನೀನು ಇಂಪಾಗಿ ಹಾಡ್ತೀಯಲ್ಲ, ಸೊ ನೀವು ನೋಡಿರ್ತೀರ ಪಕ್ಷಿಗಳು ಚೆನ್ನಾಗಿ ಕೂಗ್ತದೆ. ಆ ಕೂಗುವ ಸೌಂಡ್ ಹೇಗಿರ್ತದೆ? ತುಂಬಾ ಇಂಪಾಗಿರ್ತದೆ ಕೇಳಲಿಕ್ಕೆ. ಸೊ ಬಾಬಾ ನನಗೂ ಹಾಡಲು ಕಲಿಸು, ಆಯ್ತಾ? ಸೊ ನನಗೂ ಏನ್ ಮಾಡು ನೀನು, ಹಾಡು ಹೇಳಲಿಕ್ಕೆ ಕಲಿಸು ನಿಂತರ. ಬಾಬಾ ನನಗೂ ಹಾರಲು ಕಲಿಸು, ನನಗೂ ನೀನು ಹಾರ್ಲಿಕ್ಕೆ ಕಲಿಸು. ನೀನು ಹೇಗೆ ಆಕಾಶದಲ್ಲಿ ಇಡೀ ದಿನ ಹಾರ್ತಾ ಇರ್ತೀಯಾ, ಅದೇ ರೀತಿ ನನಗೂ ಹಾರ್ಲಿಕ್ಕೆ ಕಲಿಸು. ಆಮೇಲೆ ಥರ್ಡ್ ಪ್ಯಾರಾದಲ್ಲಿ, ಈ ಪ್ಯಾರಾದಲ್ಲಿ ಕೊಟ್ಟಿದ್ದಾರೆ, ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿದ್ದನು. ಅವ್ವ ಅಂತ ಹೇಳಿದ್ರೆ ಅಮ್ಮ, ಆಯ್ತಾ? ಅವ್ವ ಅಂತ ಹೇಳ್ತಾರೆ. ಸೊ ಅವ್ವ ಎಲ್ಲಿಗೆ ಹೋಗಿದ್ದಾರೆ? ನನ್ನಮ್ಮ ನೀರಿಗೆ ಹೋಗಿದ್ದಾರೆ. ಹೋಗಿಹಳು ಅಂದ್ರೆ ಹೋಗಿದ್ದಾಳೆ. ಸೊ ನನ್ನ ಅಮ್ಮ ನೀರಿಗೆ ಹೋಗಿದ್ದಾಳೆ ನೀರ್ ತರ್ಲಿಕ್ಕೆ. ಅಪ್ಪನು ಪೇಟೆಗೆ ಹೋಗಿಹನು. ಅಪ್ಪ ಎಲ್ಲಿಗೆ ಹೋಗಿದ್ದಾರೆ? ಪೇಟೆಗೆ ಹೋಗಿದ್ದಾರೆ. ಅವ್ವನು ಬರಲಿ ಅಪ್ಪನು ಬರಲಿ ತಿನ್ನಲು ಹಣ್ಣನ್ನು ಕೊಡಿಸುವೆನು. ನೀ ನನಗೆ ತುಂಬಾ ಇಷ್ಟ, ನನಗೇನಾದ್ರೂ ಕೊಡ್ಬೇಕಲ್ವಾ ತಿನ್ಲಿಕ್ಕೆ. ಈಗ ನನ್ನ ಹತ್ರ ಏನೂ ಇಲ್ಲ, ಯಾಕಂದ್ರೆ ಅಮ್ಮನೂ ಮನೇಲಿಲ್ಲ ಅಪ್ಪನೂ ಮನೇಲಿಲ್ಲ. ಅಮ್ಮ ಎಲ್ಲಿಗೆ ಹೋಗಿದ್ದಾಳೆ? ನೀರಿಗೆ ಹೋಗಿದ್ದಾಳೆ. ಕ್ವಶನ್ ಆನ್ಸರ್ ಇದೆ, ಆಯ್ತಾ? ಸೊ ಅಪ್ಪ ಎಲ್ಲಿಗೆ ಹೋಗಿದ್ದಾನೆ? ಅಪ್ಪ ಡ್ಯಾಶ್ ಹೋಗಿಯನು, ಅಪ್ಪ ಪೇಟೆಗೆ ಹೋಗಿದ್ದಾನೆ. ಹಾಗಾಗಿ ನಮ್ಮನೇಲೀಗ ಏನೂ ಇಲ್ಲ. ಅವ್ವನು ಬರಲಿ ಅಪ್ಪನು ಬರಲಿ, ಅಮ್ಮನೂ ಬಂದ್ಮೇಲೆ ಅಪ್ಪನೂ ಬಂದ್ಮೇಲೆ ನಾನೀಗ ಏನ್ ಮಾಡ್ತೆ, ನಾನು ನಿಮ್ಗೆ ತಿನ್ಲಿಕ್ಕೆ ಹಣ್ಣನ್ನ ಕೊಡಿಸ್ತೇನೆ ಅಂತ ಹೇಳ್ತಾಳೆ. ನೆಕ್ಸ್ಟ್ ಮಗು ಇವಳು ಹೇಳ್ತಾಳೆ ನೆಕ್ಸ್ಟ್ ಪ್ಯಾರದಲ್ಲಿ, ನನಗೂ ಎರಡು ರೆಕ್ಕೆಯ ಹಚ್ಚು. ಸೊ ಅವಳು ಚಿಕ್ಕವಳಲ್ವಾ, ಅವಳಿಗೆ ಅಷ್ಟಾಗಿ ಗೊತ್ತಿಲ್ಲ ರೆಕ್ಕೆ ಅಂದ್ರೆ ಅದಕ್ಕೆ ಹಚ್ಚಿದ್ದಲ್ಲ, ಪಕ್ಷಿಗೆ ತಾನಾಗಿ ರೆಕ್ಕೆ ಇರ್ತದೆ ಅಂತೆಲ್ಲ ಅವಳಿಗೆ ಗೊತ್ತಿಲ್ಲ. ಅವಳು ಏನ್ ಹೇಳ್ತಾಳೆ, ನನಗೂ ಎರಡು ರೆಕ್ಕೆ ಹಚ್ಚು, ನಿನಗೆ ಎಷ್ಟೊಳ್ಳೆ ಎರಡು ಚೆನ್ನಾಗಿ ರೆಕ್ಕೆ ಇದೆ ಅಲ್ವಾ, ಸೊ ಆ ರೆಕ್ಕೆಯಿಂದ ನೀನ್ ಎಲ್ಲಾ ಕಡೆ ಹಾಕ್ತೀಯ, ನನಗೂ ಅದೇ ರೀತಿ ರೆಕ್ಕೆ ಹಚ್ಚು, ನನಗೂ ಎರಡು ಕಡೆ. ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು. ಹಿಂಗಡೆ ಅಂತ ಹೇಳಿದ್ರೆ ಅಲ್ಲಿ ಅರ್ಥ ಕೊಟ್ಟಿದ್ದಾರೆ ಈ ಕಡೆ ಪೇಜಲ್ಲಿ, ಹಿಂದೆ ಅಂತ ಆಯ್ತು. ಸೊ ನನಗೂ ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು. ಪುಚ್ಚ ಅಂತ ಹೇಳಿದ್ರೆ ಹಕ್ಕಿಯ ಗರಿ. ನನಗೂ ಏನ್ ಮಾಡು, ಹಿಂದೆ. ಸೊ ಮೊದ್ಲಿಗೆ ನನ್ಗೆ ಎರಡು ರೆಕ್ಕೆ ಹಚ್ಚು, ಆಮೇಲೆ ನನ್ಗಡೆ ಹಿಂದೆ ಎರಡು ಪುಚ್ಚ ಹಚ್ಚು. ಪುಚ್ಚ ಅಂತ ಹೇಳಿದ್ರೆ ಗರಿಯನ್ನು ಹಚ್ಚು. ನೆತ್ತಿಯ ಮೇಲೆ ಜುಟ್ಟನ್ನು ಹಚ್ಚು. ನೆತ್ತಿ ಅಂದ್ರೆ ಏನ್ ಗೊತ್ತಾ? ತಲೆಯ ಮಧ್ಯಭಾಗ. ಸೊ ಹಕ್ಕಿಗೆ ತಲೆ ಮೇಲೆ ಏನಿರ್ತದೆ, ಒಂದು ಜುಟ್ಟು ಇರ್ತದೆ ಅಲ್ವಾ, ಅದೇ ರೀತಿ ನನಗೂ ನೆತ್ತಿಯ ಮೇಲೆ ಜುಟ್ಟನ್ನು ಹಚ್ಚು, ಮೆಲ್ಲನೆ ಮೇಲೆ ಹಾರಲು ಹಚ್ಚು. ಸೊ ನನಗೆ ರೆಕ್ಕೆ ಹಚ್ಚು, ನನಗೂ ಪುಕ್ಕ ಗರಿ ಎಲ್ಲ ಇಡು, ನನಗೂ ಒಂದು ಜುಟ್ಟನ್ನು ಇಷ್ಟೆಲ್ಲ ಇಟ್ಟು ನನಗೂ ನಿಧಾನಕ್ಕೆ ಮೇಲೆ ಹಾರ್ಲಿಕ್ಕೆ ಕಲಿಸುವ. ಲಾಸ್ಟ್ ಪ್ಯಾರ, ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ. ಸೊ ನಾವಿಬ್ರು ಎಲ್ಲಿಗೆ ಹಾರುವ? ನಾವಿಬ್ರು ಸೇರಿ, ನನಗೂ ರೆಕ್ಕೆ ಹಚ್ಚಿದ ಮೇಲೆ ನಾನು ನೀನು ಇಬ್ರು ಜೊತೆಯಾಗಿ ಸೇರಿ ಮುಗಿಲಿನ ಕಡೆಗೆ, ಆಕಾಶದ ಕಡೆಗೆ ಅಥವಾ ಮೋಡದ ಕಡೆ ಇಬ್ರು ಹಾರಿ ಹೋಗೋಣ. ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾರುತ್ತ ಹಾಡುತ್ತ ನಲಿಯುವ ಬಾ. ಅಲ್ಲಿಂದಿತ್ತ, ಅಲ್ಲಿಂದ ಈ ಕಡೆಗೆ, ಇಲ್ಲಿಂದ ಅತ್ತ ಅಂದ್ರೆ ಇಲ್ಲಿಂದ ಆ ಕಡೆಗೆ ಇಬ್ರು ಆಕಾಶದಲ್ಲಿ ಮುಗಿಲಿನಲ್ಲಿ ಹಾರ್ತಾ ಹಾರ್ತಾ ಖುಷಿಯಿಂದ ನಲಿಯೋಣ ಬಾ ಅಂತ. ಇದಿಷ್ಟು ಯಾವುದರ ಬಗ್ಗೆ ಪದ್ಯ? ಒಂದು ಬಣ್ಣದ ಹಕ್ಕಿಯ ಬಗ್ಗೆ ಪದ್ಯ, ಆಯ್ತಾ? ಸೊ ಪೇಜ್ ನಂಬರ್ 7ರಲ್ಲಿ ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ. ಚಿತ್ರದಲ್ಲಿರುವ ಪಕ್ಷಿಗಳನ್ನು ಗುರುತಿಸಿ ಅವುಗಳ ಹೆಸರು ಬರೆಯಿರಿ. ಗಿಳಿ, ಹುಂಜ, ನವಿಲು, ಕಾಗೆ, ಪಾರಿವಾಳ, ಗುಬ್ಬಚ್ಚಿ ಇದೆಲ್ಲ ಕೊಟ್ಟಿದ್ದಾರಲ್ಲ, ಇದೆಲ್ಲ ಹೆಸರನ್ನ ನೀವು ಆ ಬಾಕ್ಸಲ್ಲಿ ಬರಿಬೇಕಾಯ್ತಾ. ಇದು ಪದ್ಯ. ಸೊ ನೆಕ್ಸ್ಟ್ ಪ್ಯಾರಾ, ಇವುಗಳನ್ನು ಗಟ್ಟಿಯಾಗಿ ಓದಿರಿ. ಕೆಲವೊಂದು ಪದ ಕೊಟ್ಟಿದ್ದಾರೆ. ಹಕ್ಕಿ, ಅವ್ವ, ಅಪ್ಪ, ಹಣ್ಣು, ರೆಕ್ಕೆ, ವೇಳೆ, ನೆತ್ತಿ, ಹಾರುವ, ಪುಚ್ಚವ, ಹಾಡಲು, ಇಬ್ಬರು, ಹೋಗಿಹಳು, ಹೋಗಿಹನು, ಅಲ್ಲಿಂದಿತ್ತ, ಇಲ್ಲಿಂದತ್ತ, ಮುಗಿಲಿನ, ನಲಿವ. ಇದಿಷ್ಟನ್ನ ಗಟ್ಟಿಯಾಗಿ ಓದಬೇಕಾಯ್ತು, ಇದೇ ರೀತಿ ಸ್ಪಷ್ಟವಾಗಿ. ನೆಕ್ಸ್ಟ್ ಪದ್ಯದ ಮುಂದಿನ ಸಾಲುಗಳನ್ನು ಹೇಳಿ. ಇಲ್ಲಿ ಬರೀಲಿಕ್ಕಿಲ್ಲ, ನೀವು ಹೇಳ್ಕೋಬೇಕು. ಫಸ್ಟ್ ಲೈನ್ ಹೇಳ್ಕೊಟ್ಟಿದ್ದಾರೆ, ಗೆಳೆಯರು ಆಡಲು ಯಾರೂ ಇಲ್ಲ, ಕಳೆಯುವುದೆಂತೂ ವೇಳೆಯನ್ನೆಲ್ಲ, ಇಲ್ಲಿ ಉಂಟು ನೋಡಿ. ಸೊ ಇದಿಷ್ಟನ್ನ ಹೇಳಬೇಕು ನೀವು ಮನೆಯಲ್ಲಿ. ಸೊ ಅದೇ ರೀತಿ ಇವುಗಳ ಮುಂದಿನ ಪದ್ಯವನ್ನು ಹೇಳಲಿಕ್ಕೆ. ನೆಕ್ಸ್ಟ್, ಮಗು ಯಾವ ಹಕ್ಕಿಯನ್ನ ಕರೆಯುತ್ತಿದೆ? ಮಗು ಬಣ್ಣದ ಹಕ್ಕಿಯನ್ನು ಕರೆಯುತ್ತಿದೆ. ಅವ್ವ ಎಲ್ಲಿಗೆ ಹೋಗಿಹಳು? ಅವ್ವ ನೀರಿಗೆ ಹೋಗಿಹಳು. ಇಲ್ಲಿ ಉಂಟಾಯ್ತ ವರ್ಡ ನೀರಿಗೆ, ಇದನ್ನ ಬರೆದ್ರೆ ಆಯ್ತು. ನೆಕ್ಸ್ಟ್, ಮಗು ತಿನ್ನಲು ಏನನ್ನು ಕೊಡಿಸುವೆನು ಎಂದಿತು? ಮಗು ತಿನ್ನಲು ಹಣ್ಣನ್ನು, ಆಯ್ತಾ? ಹಣ್ಣನ್ನು ಇಲ್ಲಿ ಇದೆ, ಹಣ್ಣನ್ನು, ಹಣ್ಣನ್ನು ಬರೆದ್ರೆ ಸಾಕು. ಮಗು ಇಬ್ಬರು ಕೂಡಿ ಯಾವ ಕಡೆಗೆ ಹಾರುವ ಬಾ ಎಂದು ಕರೆಯಿತು? ಮಗು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ ಎಂದು ಕರೆಯಿತು. ಆವರಣದಲ್ಲಿರುವ ಪದಗಳನ್ನು ಸೂಕ್ತ ಪದ ಆರಿಸಿ. ಇಲ್ಲಿ ಆವರಣ ಉಂಟು, ಆವರಣ ಅಂದರೆ ಬ್ರೆಕೆಟ್. ಇದರಲ್ಲಿ ಕೊಟ್ಟ ಪದದಲ್ಲಿ ಯಾವ ಪದ ಆಗುತ್ತೆ ಕರೆಕ್ಟಾಗಿ ಅದನ್ನು ಇಲ್ಲಿ ಚೂಸ್ ಮಾಡಿ ಬರೀಲಿಕ್ಕೆ. ಬಾಬಾ ನನಗೂ ಡ್ಯಾಶ್ ಕಲಿಸು, ಬಾಬಾ ನನಗೂ ಹಾಡಲು ಕಲಿಸು. ಅಪ್ಪನು ಡ್ಯಾಶ್ ಹೋಗಿಹನು ಪೇಟೆಗೆ, ನನಗೂ ಎರಡು ರೆಕ್ಕೆಯ ಹಚ್ಚು, ನೆತ್ತಿಯ ಮೇಲೆ ಜುಟ್ಟನು ಹಚ್ಚು, ಮುಗಿಲಿನ ಕಡೆಗೆ ಹಾರುವ ಬಾ. ಈ ಪ್ರಾಸ ಪದಗಳನ್ನು ಹೇಳಿ. ಪ್ರಾಸ ಪದ ಅಂದರೆ ರೈಮಿಂಗ್ ವರ್ಡ್ಸ್. ನೋಡಿ, ಹಾಡಲು, ಹಾರಲು ಹೇಳುವಾಗ ಸೇಮ್ ವಾಯ್ಸ್ ಬರುತ್ತೆ, ಸ್ಪೆಲ್ಲಿಂಗ್ ಕೂಡ ಲಾಸ್ಟಿಗೆ ಸೇಮ್ ಇದೆ. ಹೋಗಿಹಳು, ಹೋಗಿಹನು, ಹಚ್ಚು, ಚುಚ್ಚು, ಅಲ್ಲಿಂದಿತ್ತ, ಇಲ್ಲಿಂದತ್ತ. ನಿಮಗೆ ನೆಕ್ಸ್ಟ್ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಏನಿದೆ ಅಂತ ಹೇಳಿದ್ರೆ, ವಿವಿಧ ಪಕ್ಷಿಗಳ ಕೂಗನ್ನು ಅನುಕರಣೆ ಮಾಡು. ಬೇರೆ ಬೇರೆ ಬರ್ಡ್ಸ್ಗಳೆಲ್ಲ ಹೇಗೆ, ಏನು ಬೇರೆ ಬೇರೆ ಬರ್ಡ್ಸ್ಗಳೆಲ್ಲ ಹೇಗೆ ಕೂಗ್ತದೆ ಅಲ್ಲ, ಅದನ್ನ ನೀವು ಅದೇ ರೀತಿ ಕೂಗ್ಲಿಕ್ಕೆ ಟ್ರೈ ಮಾಡ್ಬೇಕಂತೆ. ನೆಕ್ಸ್ಟ್, ನಿನಗೆ ಗೊತ್ತಿರುವ ಹಾಡು ಕತೆಗಳನ್ನು ಹೇಳಿ. ಈಗ ಬಣ್ಣದ ಹಕ್ಕಿ ಪದ್ಯ ನೋಡಿದ್ರಲ್ಲ, ಅದೇ ರೀತಿ ನಿಮಗೆ ಯಾವುದು ಒಳ್ಳೊಳ್ಳೆ ಪದ್ಯ ಗೊತ್ತಿದೆ, ಕತೆ ಗೊತ್ತಿದೆ, ಅದನ್ನ ನಿಮ್ಮ ಮನೆಯವ್ರ ಜೊತೆ ಶೇರ್ ಮಾಡ್ಕೋಬೇಕು. ಪಕ್ಷಿಗಳ ಬಣ್ಣದ ಗರಿಗಳನ್ನು ಸಂಗ್ರಹಿಸಿ ಅಭ್ಯಾಸ ಪುಸ್ತಕದಲ್ಲಿ ಅಂಟಿಸು. ಯಾವುದಾದ್ರೂ ಪಕ್ಷಿದು ಗರಿಗಳು, ಸೊ ನೀವು ನೋಡಿರ್ತೀರಾ, ಅದೆಲ್ಲಾದ್ರೂ ಸಿಕ್ಕಿದ್ರೆ ಅದನ್ನ ಬುಕ್ಕಲ್ಲಿ ಹಚ್ಬೇಕಂತೆ, ಆಯ್ತಾ? ಸೊ ಚಿಕ್ಕ ಪದ್ಯ. ಸೊ ಇನ್ನೊಂದು ಪದ್ಯನ ಕಂಟಿನ್ಯೂ ಮಾಡ್ತೇನೆ.
ಪದ್ಯ 2, ಊರಿಗೊಬ್ಬ ರಾಜನಂತೆ. ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ, ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ. ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ, ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ. ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ, ಅಂಗಿಗೊಂದು ಗುಂಡಿಯಂತೆ, ಗುಂಡಿ ಕಿತ್ತು ಹೋಯಿತಂತೆ. ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ, ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿಯಾಯಿತೆಂತೆ, ಮಂತ್ರಿ ಮಗಳ ಆಸೆಯಂತೆ, ಗೊಂಬೆಗಂಗಿ ಹಾಕಿದರಂತೆ. ತುಂಬ ಚಂದ ಕಂಡಿತಂತೆ, ಗೊಂಬೆ ಆಟ ಆಡಿದಳಂತೆ, ಬೇರೆ ಗೊಂಬೆ ತಂದಳಂತೆ, ಎರಡಕ್ಕೂ ಮದುವೆಯಂತೆ. ಊರಿನ ರಾಜ ಬರುವನಂತೆ, ನಿಂತು ಮದುವೆ ಮಾಡುವನಂತೆ, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಈ ಪದ್ಯವನ್ನು ಬರೆದವರು ಗಿರಿಬಾಲೆ ಅಂತ. ಸೊ ಪದ್ಯ ಯಾವುದ್ರ ಬಗ್ಗೆ ಕೊಟ್ಟಿದ್ದಾರೆ? ಊರಿಗೊಬ್ಬ ರಾಜನಂತೆ. ರಾಜ ಅಂದ್ರೆ ಯಾರು ಅಂತ ಗೊತ್ತಿತ್ತು. ಸೊ ಇವಾಗ ಹೇಗೆ ಮಿನಿಸ್ಟರ್, ಮಂತ್ರಿಗಳೆಲ್ಲ ಇದ್ದಾರೆ, ಮೊದಲಿನ ಕಾಲದಲ್ಲಿ ಒಂದು ಊರನ್ನ, ಒಂದು ದೇಶವನ್ನ ಯಾರು ನೋಡ್ಕೊಳ್ತಾ ಇದ್ರು? ಒಬ್ರು ರಾಜರು, ರಾಜ ಅಂತ ಇರ್ತಿದ್ದಲ್ವಾ ಮೇನ್, ಅವನು ನೋಡ್ಕೊಳ್ತಿದ್ದ. ಸೊ ನೀವು ಫಿಲ್ಮಲ್ಲೆಲ್ಲ ನೋಡಿರ್ತೀರಿ, ಒಬ್ಬ ರಾಜ, ಅವನಿಗೆ ಸೈನಿಕ, ಮಂತ್ರಿಗಳು, ತುಂಬಾ ಜನ ಕೆಲಸದವರು, ರಾಣಿ ಅದೆಲ್ಲ ಇರ್ತಾರಲ್ವಾ. ಸೊ ಇದು ಯಾವುದ್ರ ಬಗ್ಗೆ ಪದ್ಯ? ಊರಿಗೊಬ್ಬ ರಾಜನಂತೆ. ಅಂದ್ರೆ ಒಂದು ಊರಲ್ಲಿ ಒಬ್ಬ ರಾಜ ಇದ್ದ, ಅದರ ಬಗ್ಗೆ ಪದ್ಯ ಆಯ್ತಾ. ಸೊ ಒಂದು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ನಿಮ್ಮ ಊರಿನ ಹೆಸರೇನು? ಹಳನಾಡ, ಕಂಡ್ಲೂರ, ಅದನ್ನಿಲ್ಲಿ ಬರಿಬೇಕು. ನೀವು ಯಾರೊಂದಿಗೆ ಆಟ ಆಡ್ತೀರಿ? ಗೆಳೆಯರು, ಅಪ್ಪ ಅಮ್ಮ, ಯಾರ ಜೊತೆ ಆಟ ಆಡ್ತೀರಿ ಬರೀ. ನಿಮ್ಗೆ ಇಷ್ಟವಾದ ಆಟ ಯಾವುದು? ಹಲವಾರು ಆಟಗಳಿವೆ ಅಲ್ವಾ, ಅದರಲ್ಲಿ ನಿಮಗೆ ಯಾವ್ದು ಆಟ ಇಷ್ಟ ಅದನ್ನು ಬರೀರಿ. ನೀವು ಯಾವ ಯಾವ ಆಟಗಳನ್ನು ಆಡ್ತೀರಿ? ನೀವು ಆಟ ಆಡೋದು ಯಾವುದೆಲ್ಲ ಇವಾಗ ಅಥವಾ ಸ್ಕೂಲಲ್ಲಿ ಎನಿ ಯಾವುದಾದ್ರೂ ಆಗುತ್ತೆ. ಸೊ ಅದನ್ನು ಬರೀಲಿಕ್ಕೆ. ಸೊ ಏನು ಕೊಟ್ಟಿದ್ದಾರೆ ಫಸ್ಟಿಗೆ? ಒಂದಾನೊಂದು ಊರಿತ್ತಂತೆ. ಯಾವ ಊರಂತ ಹೆಸರು ಹೇಳಿಲ್ಲ, ಯಾವುದೋ ಒಂದು ಊರು, ಒಂದಾನೊಂದು ಊರಿತ್ತು, ಊರಿಗೊಬ್ಬ ರಾಜನಂತೆ. ಸೊ ಒಂದು ಊರಂದ್ಮೇಲೆ ಒಂದೇ ರಾಜ ಇದ್ದ. ಸೊ ಏನಿತ್ತು? ಒಂದು ಊರಿತ್ತು, ಆ ಊರಿಗೊಬ್ಬ ರಾಜ ಇದ್ದ, ರಾಜಗೊಬ್ಬ ಮಂತ್ರಿ ಅಂತೆ. ಗೊಬ್ಬ ಅಂದ್ರೇನು? ಒಬ್ಬ. ಸೊ ಆ ರಾಜನಿಗೆ ಒಬ್ಬ ಏನಿದ್ದ? ಮಂತ್ರಿ ಇದ್ದ. ಮಂತ್ರಿ ಅಂದ್ರೇನು? ಸೇವಕ. ರಾಜ ಏನು ಆರ್ಡರ್ ಕೊಡ್ತಾನೆ ಅದನ್ನೆಲ್ಲ ಪಾಲಿಸುವುದು ಯಾರ ಕೆಲಸ? ಮಂತ್ರಿಯ ಕೆಲಸ. ರಾಜನಿಗೆ ಒಬ್ಬ ಮಂತ್ರಿ ಇದ್ದ, ಮಂತ್ರಿಗೊಬ್ಬ ಮಗಳಂತೆ. ರಾಜನಿಗೆ ಮಂತ್ರಿ ಇದ್ದ, ಆ ಮಂತ್ರಿಗೆ ಯಾರಿದ್ರು? ಆ ಮಂತ್ರಿಗೊಬ್ಬ ಮಗಳಿದ್ಲು ಆಯ್ತಾ. ಸೊ ಮಂತ್ರಿಗೊಬ್ಬ ಮಗಳಿದ್ಲು, ಮಗಳಿಗೊಂದು ಗೊಂಬೆ ಅಂತೆ. ಆ ಮಂತ್ರಿಯ ಮಗಳಿದ್ಲಲ್ವಾ, ಆ ಮಗಳ ಹತ್ರ ಏನಿತ್ತು? ಒಂದು ಗೊಂಬೆ ಇತ್ತು. ನಿಮ್ಮ ಹತ್ರ ಎಲ್ಲ ಇರ್ತದೆ ಅಲ್ವಾ. ಸೊ ನೀವು ಕೂಡ ಚಿಕ್ಕವರಿರುವಾಗ, ಇವನ್ ಈಗ ಕೂಡ ನಿಮ್ಮ ಹತ್ರ ಆಟ ಆಡ್ಲಿಕ್ಕೆ ಗೊಂಬೆ ಇರ್ತದೆ. ಸೊ ಇಲ್ಲಿ ಕೂಡ ಮಂತ್ರಿ ಮಗಳ ಹತ್ರ ಏನಿತ್ತು? ಒಂದು ಆಟ ಆಡ್ಲಿಕ್ಕೆ ಒಂದು ಚಿಕ್ಕದಾದ ಗೊಂಬೆ ಇತ್ತು. ಗೊಂಬೆಗೊಂದು ಅಂಗಿ ಅಂತೆ. ಸೊ ಖಂಡಿತ ಗೊಂಬೆ ಅಂದ್ರೆ ಅದಕ್ಕೊಂದು ಅಂಗಿ ಕೂಡ ಇರ್ತದೆ. ಸೊ ನಿಮ್ಗೆಲ್ಲ ಗೊತ್ತಿದೆ. ಅಂಗಿಗೊಂದು ಗುಂಡಿ ಅಂತೆ. ಆ ಅಂಗಿಗೊಂದು ಏನಿತ್ತು? ಆ ಗೊಂಬೆಗೆ ಹಾಕಿತ್ತಲ್ಲ, ಆ ಅಂಗಿಗೆ ಒಂದು ಗುಂಡಿ ಇತ್ತು. ಗುಂಡಿ ಏನು ಬಟನ್ ಇತ್ತು ಆಯ್ತಾ, ಒಂದು ಬಟನ್ ಇತ್ತು.
ಗುಂಡಿ ಕಿತ್ತು ಹೋಯಿತಂತೆ. ಒಂದಿನ ಏನಾಯ್ತು, ಆ ಗೊಂಬೆಯ ಅಂಗಿಯ ಗುಂಡಿ ಅನ್ನೋದು ಕಿತ್ತು ಹೋಯಿತು. ಸೊ ಥರ್ಡ್ ಪ್ಯಾರಾದಲ್ಲಿ ದರ್ಜಿಯನ್ನು ಕರೆದರಂತೆ. ದರ್ಜಿ ಅಂತ ಹೇಳಿದ್ರೆ ಯಾರು ಹೇಳಿ? ಸೊ ದರ್ಜಿ ಅಂದ್ರೆ ಯಾರು ಗೊತ್ತಾ? ಬಟ್ಟೆ ಹೊಲಿಯುವವರು, ಅವರನ್ನ ದರ್ಜಿ ಅಂತ ಹೇಳ್ತಾರೆ, ಆಯ್ತಾ? ಸೊ ದರ್ಜಿ ಅಂದ್ರೆ ಬಟ್ಟೆ ಹೊಲಿಯುವವರು. ಸೊ ಏನ್ ಮಾಡ್ತಾರೆ? ದರ್ಜಿಯನ್ನು ಕರೆದರಂತೆ. ರಾಜ ಮಂತ್ರಿ ಏನ್ ಮಾಡ್ತಾರೆ? ದರ್ಜಿಯನ್ನ ಕರೀತಾರೆ. ಯಾಕೆ ಕರೀತಾರೆ ದರ್ಜಿಯನ್ನ? ಯಾಕಂದ್ರೆ ಗೊಂಬೆಯ ಅಂಗಿಯ ಗುಂಡಿ ಕಿತ್ತು ಹೋಗಿದೆ. ಸೊ ಆ ಗುಂಡಿಯನ್ನ ಪುನಃ ಹೊಲಿಲಿಕ್ಕೆ ದರ್ಜಿಯನ್ನ ಕರೆಸ್ತಾರೆ. ದರ್ಜಿ ಬಂದು ನೋಡಿದನಂತೆ. ದರ್ಜಿ ಬಂದು ಏನ್ ಮಾಡ್ತಾನೆ? ನೋಡ್ತಾನೆ ಏನೆಲ್ಲ ಕಿತ್ತೋಗಿದೆ. ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಸೊ ಗೊಂಬೆಯ ಅಂಗಿಯ ಗುಂಡಿ ಹೇಗಿತ್ತು? ತುಂಬಾ ಹಳೆಯದಾಗಿತ್ತು. ಹಾಗಾಗಿ ಅವನು ಏನ್ ಮಾಡ್ತಾನೆ? ಹೊಲಿಲಿಕ್ಕೆ ಬೇರೆ ಗುಂಡಿ ತರ್ತಾನೆ. ಸೊ ಈಗ ಈ ಪೇಜಲ್ಲಿ ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿ ಆಯಿತಂತೆ. ದರ್ಜಿ ಏನ್ ಮಾಡ್ತಾನೆ? ಹೊಸ ಗುಂಡಿ ತರ್ತಾನೆ, ಅಂಗಿಗೆ ಇಟ್ಟು ಆ ಹೊಸ ಗುಂಡಿಯನ್ನು ಹೊಲಿತಾನೆ. ಮಂತ್ರಿ ಮಗಳ ಆಸೆಯಂತೆ ಗೊಂಬೆಗಂಗಿ ಹಾಕಿದರಂತೆ. ಯಾರ ಆಸೆಯಂತೆ ಗೊಂಬೆಗಂಗಿ ಹಾಕಿದರು? ಇದೆಲ್ಲ ಕ್ವಶನ್ ಆನ್ಸರ್ ಅಲ್ಲಿ ಇದೆ. ಸೊ ಹಾಗಾಗಿ ಹೇಗೇನು ಹೇಳ್ತೇನೆ, ಯಾರ ಮಗಳ ಆಸೆಯಂತೆ ಗೊಂಬೆಗೆ ಅಂಗಿ ಹಾಕಿದರು? ಮಂತ್ರಿ ಮಗಳ ಆಸೆಯಂತೆ. ಮಂತ್ರಿ ಮಗಳ ಆಸೆ ಏನಾಗಿತ್ತು? ಗೊಂಬೆಗೆ ಅಂಗಿ ಹಾಕುದು. ಸೊ ಬಟನ್ ಕಿತ್ತೋಗಿದ್ರಿಂದ ಅಂಗಿ ಹಾಕಿರ್ಲಿಕ್ಕೆ ಆಗ್ಲಿಲ್ಲ. ಇವಾಗ ದರ್ಜಿ ಬಂದು ಬಟನ್ ಹೊಲ್ದ ಅಲ್ವಾ? ಸೊ ಈಗ ಪುನಃ ಆ ಮಂತ್ರಿ ಮಗಳ ಆಸೆಯಂತೆ ಗೊಂಬೆಗೆ ಅಂಗಿ ಹಾಕಿದರಂತೆ. ತುಂಬಾ ಚಂದ ಕಂಡಿತಂತೆ, ಗೊಂಬೆ ಆಟ ಆಡಿದಳಂತೆ. ಅಂಗಿ ಹಾಕಿದ ಮೇಲೆ ಗೊಂಬೆ ಹೇಗೆ ಕಾಣಿಸ್ತಂತೆ? ನೀವು ಕೂಡ ಅಂಗಿ ಹಾಕಿದ್ರೆ ಮುದ್ದು ಮುದ್ದಾಗಿ ಕಾಣಿಸ್ತೀರಲ್ವ? ಅದೇ ರೀತಿ ಇಲ್ಲಿ ಗೊಂಬೆ ಕೂಡ ಅಂಗಿ ಹಾಕಿದ ಮೇಲೆ ತುಂಬಾ ಚಂದ ಕಂಡಿತಂತೆ, ಗೊಂಬೆ ಆಟ ಆಡಿದಳಂತೆ. ಗೊಂಬೆ ಆಟ ಅಂದ್ರೆ ಗೊಂಬೆ ಇಟ್ಕೊಂಡು ಆಟ ಆಡಿದ್ಲಂತೆ. ಬೇರೆ ಗೊಂಬೆ ತಂದಳಂತೆ, ಎರಡಕ್ಕೂ ಮದುವೆ ಅಂತೆ. ಸೊ ಈಗ ಈ ಗೊಂಬೆ ಸರಿ ಆಯ್ತಲ್ವಾ? ಆ ಗೊಂಬೆ ಇತ್ತು, ಅದಕ್ಕೆ ಏನು ಅಂಗಿ ಕೂಡ ಹಾಕಿದ್ವಿ. ಈಗ ಈಗಿನ ಬೇರೆ ಗೊಂಬೆ ತಂದ್ಲಂತೆ. ಯಾಕೆ ಇನ್ನೊಂದು ಗೊಂಬೆ ತಂದ್ಲಂತೆ? ಎರಡಕ್ಕೂ ಮದುವೆ ಮಾಡಿಸ್ಲಿಕ್ಕೆ. ನಿಜವಾದ ಮದುವೆನ ಅಲ್ಲ, ಅದು ಆಟ ಆಡುದಲ್ವ ಚಿಕ್ಕರಿರುವಾಗ. ಸೊ ಇನ್ನೊಂದು ಗೊಂಬೆ ಕೂಡ ತಂದು ಅದೆರಡಕ್ಕೂ ಮದುವೆ ಮಾಡಿಸಿದ್ಲಂತೆ. ಊರಿನ ರಾಜ ಬರುವನಂತೆ, ನಿಂತು ಮದುವೆ ಮಾಡುವನಂತೆ. ಆ ಮದುವೆಗೆ ಯಾರೆಲ್ಲ ಬರ್ತಾರಂತೆ? ಊರಿನ ದೊಡ್ಡ ರಾಜ ಬರ್ತಾನಂತೆ, ಅವನೇ ಬಂದು ನಿಂತ್ಕೊಂಡು ಮದುವೆ ಮಾಡಿಸ್ತಾನಂತೆ. ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ನಾನು ನೀನು ಯಾರು? ಆ ಮಗು, ಆ ಮಂತ್ರಿಯ ಮಗಳು ಮತ್ತೆ ನೀವು ಕೂಡ ಬರ್ಬೇಕಂತೆ, ಆಯ್ತಾ? ಮದುವೆಗೆ ಮದುವೆ ನೋಡಿ ಬರೋಣಂತೆ. ಇದು ಏನು ಒಂದು ಗೊಂಬೆಯ ಬಗ್ಗೆ ಚಿಕ್ಕದಾದ ಪದ್ಯ. ಸೊ ಈ ಪದ್ಯವನ್ನು ನೀವು ಬರೀ ಅರ್ಥ ಅಲ್ಲ, ಸರಿಯಾಗಿ ಓದಲಿಕ್ಕೆ ಕಲ್ತ್ಕೋಬೇಕು. ಸೊ ನಾನು ಹೇಗೆ ಓದಿದ್ದೇನೆ ಅದೇ ರೀತಿ ಕರೆಕ್ಟಾಗಿ ಪ್ರತಿಯೊಂದು ಪದಗಳನ್ನು ಓದಲಿಕ್ಕೆ ಕಲ್ತಿರ್ಬೇಕು. ಸೊ ಇವುಗಳನ್ನು ಗಟ್ಟಿಯಾಗಿ ಓದಿ. ಶಬ್ದ ಕೊಟ್ಟಿದ್ದಾರೆ, ಎಲ್ಲ ಪದ್ಯದ ಶಬ್ದಗಳನ್ನು ಗಟ್ಟಿಯಾಗಿ ಓದಬೇಕು. ಅರ್ಥಗಳನ್ನು ಕೊಟ್ಟಿದ್ದಾರೆ. ಸೊ ರಾಜ ಅಂದರೆ ಅರಸ, ದರ್ಜಿ ಅಂದರೆ ಹೇಳಿದ್ದೇನೆ ಬಟ್ಟೆ ಹೊಲಿಯುವವರು, ಚಂದ ಅಂದರೆ ಸುಂದರ, ಗೊತ್ತಲ್ವಾ? ಮಂತ್ರಿ ರಾಜನ ಸಲಹೆಗಾರ. ಸಲಹೆ ಅಂದ್ರೆ ಏನು? ಅಡ್ವೈಸ್ ಕೊಡುವವರು, ಆಯ್ತಾ? ಇಲ್ಲಿ ಬಿಟ್ಟ ಸ್ಥಳ ಬರ್ರಿ. ರಾಜಗೊಬ್ಬ ಮಂತ್ರಿ ಅಂತೆ, ಮಂತ್ರಿಗೊಬ್ಬ ಡ್ಯಾಶ್. ಇಲ್ಲಿದೆ ನೋಡಿ, ರಾಜಗೊಬ್ಬ ಮಂತ್ರಿ ಅಂತೆ, ಮಂತ್ರಿಗೊಬ್ಬ ಡ್ಯಾಶ್, ಇದು ಮಗಳಂತೆ.
ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಡ್ಯಾಶ್ ಅಂಗಿಯಂತೆ. ಪದ್ಯದಲ್ಲಿ ನೋಡಿದ್ರೆ ಸಿಗ್ತದೆ. ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಸೊ ಇದರ ಮುಂದಿನ ಭಾಗಗಳನ್ನು ಹೇಳಿ ಪದ್ಯ. ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ, ಗುಂಡಿ ಬಲು ಹಳೆಯದಂತೆ. ಆ ರೀತಿ ಮುಂದಿನ ಲೈನ್ಗಳನ್ನು ನೀವು ಓದಬೇಕಾಯ್ತಾ? ಸೊ ಮ್ಯಾಚ್ ಮಾಡಲಿಕ್ಕೆ ಅ ಪಟ್ಟಿಯಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ, ಬ ಆ ಪಟ್ಟಿಯಲ್ಲಿ ಕೆಲವು ಪದ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಊರಿಗೊಬ್ಬ ಡ್ಯಾಶ್. ಊರಿಗೊಬ್ಬ ಯಾವ್ದಾಗ್ತದೆ? ಬರುವನಂತೆ ಅಲ್ಲ, ಆಸೆಯಂತೆ ಅಲ್ಲ, ಹಳೆಯದಂತೆ ಅಲ್ಲ, ಊರಿಗೊಬ್ಬ ರಾಜನಂತೆ. ಸೊ ಏನ್ ಮಾಡ್ಬೇಕು ಗೊತ್ತಾ ನೀವು? ಈ ರಾಜನಂತೆ ಅನ್ನೋದು ಫಸ್ಟ್ ಇದು ಒಂದಿಕ್ಕೆ ಆನ್ಸರ್ ಅಲ್ವಾ? ಸೊ ಈ ರಾಜನಂತೆ ಪದವನ್ನ ಇಲ್ಲಿ ಬರಿಬೇಕು. ಗುಂಡಿ ಬಲು ಹಳೆಯದಂತೆ, ಎರಡನೇದಕ್ಕೆ ಯಾವ ಆನ್ಸರ್? ಹಳೆಯದು. ಸೊ ಈ ವರ್ಡನ್ನ ಇಲ್ಲಿ ಬರಿಬೇಕು. ಆ ಥರ ಕಂಪ್ಲೀಟ್ ಮಾಡಿ. ಈ ಅಕ್ಷರಗಳನ್ನು ಸರಿಯಾಗಿ ಉಚ್ಚರಿಸು. ಸೊ ಆ, ಇ, ಎ, ಓ, ಔ, ಖ, ಘ, ಝ, ಛ, ಜ, ಫ, ಬ, ಲ, ಮ, ಳ, ಹ. ಪ್ರತಿಯೊಂದನ್ನು ಕರೆಕ್ಟಾಗಿ ಎಲ್ಲಿ ಮಹಾಪ್ರಾಣಾಕ್ಷರಗಳಿವೆ, ಸೊ ಎಲ್ಲಿ ದೀರ್ಘ ಸ್ವರಗಳಿವೆ, ಅದನ್ನೆಲ್ಲ ಸರಿಯಾಗಿ ಓದಬೇಕು. ಈ ಪದಗಳನ್ನು ಸರಿಯಾಗಿ ಉಚ್ಚರಿಸು. ಬೇರೆ ವರ್ಡ ಸೊ ಓದ್ತೇನೆ. ಫಲಕ, ಘಟನೆ, ಭಕ್ತ, ಭರತ, ಭಾಗ್ಯ, ಶಕ್ತಿ, ಖಗ, ಅಜ್ಜ, ಮಂತ್ರಿ, ತಂದಳಂತೆ, ಹಳೆಯದಂತೆ, ಗೊಂಬೆಯಂತೆ. ಸೊ ಇದಿಷ್ಟು ಪದಗಳನ್ನು ಸರಿಯಾಗಿ ಓದಲಿಕ್ಕೆ ಆಯ್ತಾ? ಧನ್ಯವಾದ.